ಈ ರಾಷ್ಟ್ರದ ಯಶಸ್ವಿ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿ ಅವರೇ ಹಿರಿಯರಾದ ಯಡಿಯೂರಪ್ಪನವರೇ ವೇದಿಕೆಯಲ್ಲಿಯೂ ಉಪಸ್ಥಿತರಿರ್ತಕ್ಕಂಥ ಉಮೇದುವಾರಗಳಾದ ಯುವೀರ್ ದತ್ತ ಅವರೇ ಶ್ರೀಮಾನ್ ಕುಮಾರಸ್ವಾಮಿ ಅವರೇ ಬಾಲರಾಜ್ ಅವರೇ ಪ್ರಜ್ವಲ್ ರೇಜಂಡವರೇ ಮಾಜಿ ಲೋಕಸಭಾ ಸದಸ್ಯರಾದ ಸುಮಲತಾ ಅವರೇ ವೇದಿಕೆಯಲ್ಲಿ ಕುಳಿದಿರ್ತಕ್ಕಂಥ ಎಲ್ಲ ಮಾಜಿ ಮಂತ್ರಿಗಳು ಮಾಜಿ ಶಾಸಕರು ಮತ್ತು ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಪದಾಧಿಕಾರಿಗಳು ಈ ಒಂದು ಬೃಹತ್ ಸಭೆಯಲ್ಲಿ ನೆರೆದಿರತಕ್ಕಂಥ ಎಲ್ಲ ನನ್ನ ಹಿರಿಯ ಕಿರಿಯ ಅಣ್ಣ ತಮ್ಮಂದಿರು ಅಕ್ಕ ತಂಗಿಯರು ನಿಮ್ಮೆಲ್ಲರಿಗೆ ನಾನು ಗೌರವಪೂರ್ವಕವಾಗಿ ನನ್ನ ಸಾಷ್ಟಾಂಗ ನಮಸ್ಕಾರಗಳನ್ನು ತಮಗೆ ತಿಳಿಸ್ತೀವಿ ಇಂದು ಯಶಸ್ವಿಯಾಗಿ ಹತ್ತು ವರ್ಷ ಈ ರಾಷ್ಟ್ರದ ಪ್ರಧಾನಮಂತ್ರಿಯಾಗಿ ಈ ರಾಷ್ಟ್ರಕ್ಕೆ ಗೌರವವನ್ನು ತಂದುಕೊಟ್ಟಂತ ಒಬ್ಬ ವ್ಯಕ್ತಿ ಯಾರಾದರೂ ಇದ್ರೆ ನನ್ನ ಭಕ್ತಲ್ಲೇ ಕೂತಿದ್ದಾರೆ ಶ್ರೀಮಾನ್ ನರೇಂದ್ರ ಮೋದಿ ನಾನು ಎದ್ದು ನಿಂತುಂಡು ಗೌರವ ಸಲ್ಲಿಸಲಿಕ್ಕೆ ಸಾಧ್ಯ ಆಗಲಿಲ್ಲ ಎರಡು ಮಂಡಿ ನೋವಿದೆ ನಾನು ಅವರು ಕ್ಷಮಿಸಬೇಕು ಅಂತ ಹೇಳಿ ನಾನು ಅವರಲ್ಲಿ ಪ್ರಾರ್ಥನೆ ಮಾಡ್ತೇನೆ ಆದರೆ ಒಂದು ಮಾತನ್ನ ಹೇಳ್ತೇನೆ ಈ ರಾಜ್ಯದಲ್ಲಿ ಇವತ್ತು ಯಾವ ಗ್ಯಾರಂಟಿ ಅನ್ನುವ ಒಂದು ವಿಷಯದಲ್ಲಿ ಯಾವ ಕುಮಾರಸ್ವಾಮಿಯವರು ಪಂಚರತ್ನ ಕಾರ್ಯಕ್ರಮ ಹಾಗೂ ಜಲಧಾರೆ ಕಾರ್ಯಕ್ರಮವನ್ನು ಹತ್ತು ತಿಂಗಳು ಯಶಸ್ವಿಯಾಗಿ ಮಾಡಿದ್ರು ಕೇವಲ ಒಂದು ದಿನ ಅಥವಾ ಎರಡು ದಿನ ಮುಂಚೆ ನಿಮಗೆ ಎರಡು ಸಾವಿರ ರೂಪಾಯಿ ಗ್ಯಾರಂಟಿ ಕೊಡ್ತೇವೆ ಈ ಮಾತನ್ನು ಹೇಳಿ ಐದು ಗ್ಯಾರಂಟಿಗಳಿಂದ ಈ ರಾಜ್ಯದಲ್ಲಿ ನೂರ ಮೂವತ್ತೆರಡು ಸ್ಥಾನಗಳನ್ನು ನೂರ ಮೂವತ್ತಾರು ಸ್ಥಾನಗಳನ್ನು ಗೆದ್ದಂತ ಎರಡು ಮಹನೀಯರು ಎರಡು ಮಹನೀಯರು ಇವತ್ತು ಪಕ್ಕದಲ್ಲಿ ಕೂತಿದ್ದಾರೆ ಈ ರಾಜ್ಯ ಹೇಗೆ ನಡೀತಾ ಇದೆ ನನ್ನ ಅರವತ್ನಾಲ್ಕು ವರ್ಷದ ರಾಜಕೀಯ ಜೀವನದಲ್ಲಿ बेंगलूर नगर बेंगलुरु नगर बीडीए बेंगलुरु डेवलपमेंट अथॉरिटी दे। बेंगलुरु कॉर्पोरेशन बेंगलुरु प्लानिंग अथॉरिटी अदर जितने हैं इरिगेशन बाची बच, बच, प्रदेश के, राजस्थान के, छत्तीसगढ़ के, निम्मा संपत्त, कर्नाटक का जनत्या संपत्त, ये संपत्त संपत ना, कैसे भारतीय जनता भारतीय

ಎಂಥ ದುರ್ದೈವ ಯಾರು ಇವತ್ತು ಈ ದೇಶವನ್ನು ನಡೆಸ್ತಾ ಇದ್ದಾರೋ ಈ ದೇಶಕ್ಕೆ ಕೀರ್ತಿಯನ್ನು ತಂದುಕೊಟ್ಟಂತ ಒಬ್ಬ ವ್ಯಕ್ತಿ ಯಾರಾದರೂ ಇದ್ರೆ ನನ್ನ ರಾಜಕೀಯದ ಅನುಭವದಲ್ಲಿ ನನ್ನ ಭಕ್ತಲ್ಲೇ ಕೂತಿದ್ದಾರೆ ನರೇಂದ್ರ ಮೋದಿ ನನಗೆ ತಲೆಯಲ್ಲಿ ಬುದ್ಧಿ ಇಲ್ದನೆ ಕುಮಾರಸ್ವಾಮಿನ ನೀನು ಮೋದಿ ಜೊತೆ ಹೋಗು ಅಂತ ಹೇಳಿ ಹೇಳಲಿಕ್ಕೆ ಈ ತಲೆಯಲ್ಲಿ ಬುದ್ಧಿ ಇಲ್ಲದೆ ಹೇಳಲಿಲ್ಲ ಈ ರಾಜ್ಯವನ್ನು ಸೂರೆ ಮಾಡ್ತಾ ಇರ್ತಕ್ಕಂಥ ಸೂರೆ ಮಾಡು ಇದನ್ನು ತಪ್ಪಿಸ್ಲಿಕ್ಕೆ ಕುಮಾರಸ್ವಾಮಿಗೆ ಹೇಳಿದೆ ಹೋಗು ನೀನು ಮೋದಿಯವರ ಜೊತೆ ಹೋಗು ಈ ಒಂದು ನನ್ನ ಅನುಮತಿಯನ್ನು ಕೊಟ್ಟಿದ್ದೇನೆ ಇಲ್ಲ ಪಕ್ಕದಲ್ಲಿ ಯದುವೀರವರು ಕೂತಿದ್ದಾರೆ ಮಹಾನುಭಾವ ನಾಲ್ವಡಿ ಕೃಷ್ಣರಾಜ ಹೊಡೆದರೋ ರಾಜರಾಜರು ಈ ರಾಜ್ಯಕ್ಕೆ ಏನೇನು ಮಾಡಿದ್ರು ಅದ್ರ ಬಗ್ಗೆ ವಿಶ್ಲೇಷಣೆ ಮಾಡಲಿಕ್ಕಾಗದಿಲ್ಲ ಆದರೆ ಈಗ ಆಳ್ತಾ ಇದ್ದಾರೆ ಈಗ ಇಬ್ಬರು ಜನ ಎರಡು ಮಹಾನುಭಾವರು ಈ ರಾಜ್ಯ ಆಳ್ತಾ ಇದ್ದಾರೆ ಪುಣ್ಯಾತ್ಮರಿಗೆ ಆ ಪುಣ್ಯಾತ್ಮರಿಗೆ ನಮೋ ನಮಗೆ મોરિયર બગે યશટ લઘુવાગી ઉબ્બ રાજ્યના મુખ્યમંત્રી ઉબ્બ રાજ્યના મુખ્યમંત્રી યશટ લઘુવાગી ઉબ્બ રાજ્યના મુખ્યમંત્રી ઉબ્બ રાજ્યના મુખ્યમંત્રી છે ઉના 6 કોટી જનતાના મુખ્યમંત્રી 150 ಕೋರ್ಡಿಯ ಜನತಾ ಈ ಒಬ್ಬ ಪ್ರಧಾನಮಂತ್ರಿ ಬಗ್ಗೆ ಒಬ್ಬ ಮುಕ್ತಿ ನಾನು ದಿನಕ್ಕೆ ನಾಲ್ಕು ಸವೆ ಮಾಡುತ್ತೇನೆ ಈ ವೈಸ್ತನಲ್ಲಿ ಮೂರು ಜೆಡಿಎಸ್ ಕೇಸಲ್ ಅಲ್ಲ ನನಗೆ ಇಪ್ಪತ್ತೆಂಟು ಸೀಟು ಏನು ಈ ರಾಜ್ಯದಲ್ಲಿ ಅದು ತುಮಕೂರಿರ್ಬಹುದು ರಾಯಚೂರು ಇರ್ಬೋದು ಬಿಜಾಪುರ ಇರ್ಬೋದು ಯಡಿಯೂರಪ್ಪನೇ ಈ ರಾಜ್ಯದಲ್ಲಿ ದುಡಿದಿದ್ದೇನೆ ಅರವತ್ತು ವರ್ಷ ದುಡಿದ ನೀವೆಲ್ಲಿ ಕರೆದ್ರೆ ಅಲ್ಲಿ ಬರ್ತೇನೆ ಆ ಶಕ್ತಿ ಇದೆ ಮೋದಿಯವರಿಗೆ ಒಂದು ಭರವಸೆ ಈ ರಾಜ್ಯದಿಂದ ಕನಿಷ್ಠ ಇಪ್ಪತ್ನಾಲ್ಕು ಸ್ಥಾನಗಳನ್ನ ನಾವು ಎನ್ಡಿಎಯಿಂದ ಗೆದ್ದು ಕೇವಲ ಮೂರು ಸ್ಥಾನ ಜೆಡಿಎಸ್ ಅಲ್ಲ ಎನ್ಡಿಎಯಿಂದ ಗೆದ್ದು ನಿಮಗೆ ನಾವು ಇವತ್ತು ಏನು ாஷ்ட ஆர்வ பரிசி ஐந்தநே ஸ்தானே இப்போ என்டி கனிஷ்ட ஆலசிப்பு நம்ம ஜவாரி நான் ஆலோசி ನಾನು ನೆರೆದಿರ್ತಕ್ಕಂಥ ಈ ಬೃಹತ್ ಸಮಾವೇಶದಲ್ಲಿ ನಾಲ್ಕು ಲೋಕಸಭಾ ಕ್ಷೇತ್ರ ಅಷ್ಟಕ್ಕೆ ಸೀಮಿತ ಆಗಿಲ್ಲ ರಾಜ್ಯದ ಮಹಾಜನತೆಯಲ್ಲಿ ನಾನು ಕೈ ಮುಗಿದು ಈ ವೇದಿಕೆಯಿಂದ ಪ್ರಾರ್ಥನೆ ಮಾಡ್ತೇನೆ ಈ ರಾಷ್ಟ್ರವನ್ನ ಸಮರ್ಥವಾಗಿ ಬಲಯುತವಾಗಿ ಬೆಳೆಸತಕ್ಕಂಥ ಶಕ್ತಿ ಎನ್ ಡಿಎನಲ್ಲಿ ಒಬ್ಬರೇ ಒಬ್ರು ನರೇಂದ್ರ ಮೋದಿಯವರು ಆ ಎನ್ ಡಿಎನಲ್ಲಿ ನಾನು ಅನವಶ್ಯಕವಾಗಿ ಮಾತಾಡೋದಿಲ್ಲ ಅಂತ ವ್ಯಕ್ತಿ ನನ್ನ ಕಣ್ಣಿಗೆ ಯಾರೂ ಬಿದ್ದಿಲ್ಲ ದಯಮಾಡಿ ಆ ಎನ್ ಡಿ ಅವರೆಲ್ಲರೂ ಗೊತ್ತು ನನಗೆ ಅವರು ತಪ್ಪು ತಿಳ್ಕೊಬೇಕಾಗಲ್ಲ ಈ ದೇಶ ಉಳಿಸೋಣ ಈ ದೇಶ ಉಳಿಸೋಣ ಇದು ಬಿಜೆಪಿ ಪ್ರಶ್ನೆ ಅಲ್ಲ ಎನ್ ಡಿ ಎ ಪ್ರಧಾನಮಂತ್ರಿ ಮೂರನೇ ಬಾರಿಗೆ ಅವರ ಕನಸು ನಾನೂರು ಸ್ಥಾನಗಳನ್ನು ಏನು ಗಳಿಸಬೇಕು ಅಂತ ಇದ್ದಾರೋ ಅದಕ್ಕೆ ನಾವು ಕನಿಷ್ಠ ಇಪ್ಪತ್ನಾಲ್ಕು ಸ್ಥಾನಗಳನ್ನು ಕೊಟ್ಟು ನಮ್ಮ ಕೊಡುಗೆ ಕರ್ನಾಟಕದ ಬಹಳ ಜನತೆಯ ಕೊಡುಗೆ ನಾವು ಕೊಟ್ಟಿದ್ದೇವೆ ಈ ನನ್ನ ಮನವಿಯನ್ನ ನಾಡಿನ ಆರು ಕೋಟಿ ಜನತೆ ಮಾನ್ಯ ಮಾಡಬೇಕು ಅಂತ ಹೇಳಿ ತಮ್ಮೆಲ್ಲರ ಮುಖೇಣ ಮಾಧ್ಯಮದ ಸ್ನೇಹಿತರ ಮುಖೇಣ ನಾನು ಕೈ ಮುಗಿದು ಪ್ರಾರ್ಥನೆ ಮಾಡಿ ನನ್ನ ಮಾತನ್ನು ಮುಗಿಸ್ತೇನೆ ಜೈ ಹಿಂದ್ ಜೈ ಭಾರತ್ सन्मान्य हिच